ನಮಸ್ಕಾರ. ಇವತ್ತು ನಾವು angapradakshine ಬಗ್ಗೆ ಮಾತಾಡ್ಕೊಂಡ್ವು. angapradakshine ಅಂದರೆ ದೇವಸ್ಥಾನದಲ್ಲಿ ಏನಾದರೂ ಹರಕೆ ಹೊತ್ಕೊಂಡು ಸ್ನಾನ ಮಾಡಿ ಬಟ್ಟೆಗಳೊಡನೋ ಉಲ್ಡಾಡ್ತಾ ಇರ್ತಾರಲ್ಲ ರೌಂಡಾಗಿ ಕ್ಲಾಕ್ ವೈಸು ದೇವಸ್ಥಾನ ಫುಲ್ ರೌಂಡ್ ಹಾಕೊಬರೋದು, ಹಾಗೆಲ್ಲ ಮಾಡ್ತಾ ಇರ್ತಾರಲ್ಲ. ಅಥವಾ ಕರ್ನಾಟಕದಲ್ಲಿ ಕೆಲವು ದೇವಸ್ಥಾನಗಳಲ್ಲಿ ಮಡೆ ಸ್ನಾನ ಅಂತೇಳಿ ಮಾಡ್ತಾರೆ, ಅದನ್ನೇ angapradakshine. ಅದು ಏನಂದರೆ ಕೆಲವು ಇದ್ರ ಪ್ರಕಾರ ಪಾಪ ವಿಮೋಚನೆ ಅಥವಾ ಕೆಲವು ಹರಕೆಗಳಿದೆ ಅಥವಾ ಏನಾದರೂ ಇದಿದ್ರೇನ ನಾವು ಈ ಥರ ರೌಂಡ್ ಹಾಕ್ತೀರಿ ಅಂತೇಳಿ ಮುಕ್ಕೋ ಬರ್ತಾರೆ. ಅದು ಇರ್ಬೋದೇನೋ, ಏನೋ ಪಾಪ ವಿಮೋಚನೆ ಕರ್ಮ ಹೋಗೋದು ಅದೆಲ್ಲ ಇರ್ಬೋದು. ಆದರೆ ನಮ್ಮ ಸಿದ್ಧರುಗಳೆಲ್ಲ ಏನು ಮಾಡಿದ್ದಾರೆ ಅಂದರೆ, ಜನಗಳು ಈ ಥರ ಇಟ್ಕೊಂಡು ಅಟ್ಲೀಸ್ಟ್ ದೇವರ ಹೆಸರು ಹೇಳ್ಕೊಂಡು ರೌಂಡ್ ಹಾಕ್ದವಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಫಿಸಿಕಲಿ ಮೆಂಟಲಿ ಸುಮಾರು ಬೆನಿಫಿಟ್ಸ್ ಇದೆ. ಅದೇನಂದ್ರೆ ಸ್ವಲ್ಪ ಮನುಷ್ಯನ ಬಾಡಿನಲ್ಲಿ ನೂರ ಎಂಟು ವರ್ಮ ಪಾಯಿಂಟ್ಸ್ ಇದೆ ಅಂತಂತಿದ್ದೀರಲ್ಲ, ಸೊ ನೂರ ಎಂಟು ವರ್ಮ ಪಾಯಿಂಟ್ಸು ಕೆಲವೆಲ್ಲ ಬ್ಲಾಕೇಜಸ್ ಇರ್ತದೆ. ಅಂದರೆ ಪ್ರಾಣ ಬ್ಲಾಕೇಜ್, ರಕ್ತ ಪ್ರಸರಣ ಸರಿಯಾಗಿಲ್ಲದೆ ಇರ್ಬೋದು ಅಥವಾ ಆಕ್ಸಿಜನ್ ಸರಿಯಾಗಿ ಓಡೋ ಓಡಾಟ ಇರದೇ ಇರ್ಬೋದು. ಅದೆಲ್ಲ ಏನಾಗುತ್ತೆ ಅಂತಂದರೆ, ನಾವು ಈಗ ರೌಂಡ್ ಆದವಾಗ ಆ ವರ್ಮ ಪಾಯಿಂಟ್ಸ್ ಎಲ್ಲಿರ್ತದೆ, ನಮ್ಮ ಮಸಲ್ಸು ಮತ್ತು ಬೋನ್ಸು ಕನೆಕ್ಟ್ ಆಗೋ ಜಾಗದಲ್ಲಿ ಇರ್ತದೆ. ಲಿಗಮೆಂಟ್ಸ್ ಎಲ್ಲ ಅಂತಾರಲ್ಲ, ಅದೆಲ್ಲ ಕನೆಕ್ಟ್ ಆಗೋ ಜಾಗದಲ್ಲಿ ಇರ್ತದೆ. ಆ ಬ್ಲಾಕೇಜಸ್ ಆಗಿದ್ದವಾಗ ಏನಾಗುತ್ತೆ, ನಾವು ಭೂಮಿಗೆ ಸ್ಪರ್ಶ ಆಗಿ ಫುಲ್ ರೌಂಡ್ ಆದವಾಗ ಆಟೋಮೆಟಿಕ್ಕಾಗಿ ಚಕ್ರಾಸು ಆ್ಯಕ್ಟಿವೇಟ್ ಆಗುತ್ತೆ. ಆ ವರ್ಮ ಪಾಯಿಂಟ್ಸಲ್ಲಿ ಏನೇನೋ ತಡೆಗಳಿದ್ರೂ ಅಡಚಣೆ ಇದ್ರೂ ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಕೆಲವರಿಗೆಲ್ಲ ಸೊಂಟ ನೋವು ಇದ್ರಾಗನ ಸೂಪರ್ ಇದಂದರೆ ಆಸನ ಅಂತಂದರೆ ಇದೆ angapradakshine. ಅದೆಲ್ಲ ಮಾಡಿದ್ರಂದರೆ ಸೂಪರ್ ಆಗ್ತಾರೆ. ಸೊ ನೋಡ್ಕೋಬೇಕು, ಕೆಳಗಡೆ ಕಲ್ಗಿಲ್ಲ ಅದಿರಲಿ ಬಿಡು, ಸಮವಾದ ಜಾಗದಲ್ಲಿ ಅಥವಾ ಮನೆಯಲ್ಲೇ ನಾವು ಉಲ್ಡಾಡಬೇಕು. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಉಲ್ಡಾಡ್ತಾಯಿದ್ರೆ ಅದು ಸೂಪರ್ ಎಕ್ಸರ್ಸೈಸ್. ಹಾಗಾಗಿ ನಾವು ಏನು ಮಾಡಬೇಕಂದ್ರೆ ಇದನ್ನೇ ಪ್ರತಿ ಯಾವಾಗ ಸಿಕ್ಕಿದವಾಗೆಲ್ಲ ಟೈಮ್ ಸಿಕ್ಕಿದವಾಗೆಲ್ಲ ಉಲ್ಡಾಡಬೇಕು. ಚೆನ್ನಾಗಿ ತಿಂದ್ಬಿಟ್ಟು ಉಲ್ಡಾಡಬಾರ್ದು. ಖಾಲಿ ಹೊಟ್ಟೆನಲ್ಲಿ ಆ ಕಡೆ ಈ ಕಡೆ ಉಲ್ಡಾಡ್ತಾ ಇರೋವಾಗ ನಮ್ಮ ವರ್ಮ ಪಾಯಿಂಟ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗುತ್ತೆ. ಬಾಡಿಗೆ ಕ ತಲೆಯಿಂದ ಕಾಲು ತನಕ ರಕ್ತ ಪ್ರಸರಣೆ ಮತ್ತು ಪ್ರಾಣ ಎಲ್ಲ ರನ್ನಿಂಗ್ ಆಗ್ತಾ ಇರೋದ್ರಿಂದ ಚಕ್ರಗಳು ಆ್ಯಕ್ಟಿವೇಟ್ ಆಗುತ್ತೆ, ವರ್ಮ ಪಾಯಿಂಟ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗುತ್ತೆ, ಮನುಷ್ಯ ಆರೋಗ್ಯದಿಂದ ಇರ್ಬೋದು ಅಂತಂದು ಹೇಳ್ಬಿಟ್ಟು ಈ angapradakshine ನಮ್ಮ ದೊಡ್ಡವರು ಸಿದ್ಧರುಗಳೆಲ್ಲನೂ ಮಾಡಿ ನಮಗೋಸ್ಕರ ಈ ಥರ angapradakshine ಅನ್ನೋ ರೂಪದಲ್ಲಿ ದೇವರ ಹೆಸರು ಹೇಳ್ಕೊಂಡು ಮಾಡಿ ಅಂತಂತ ಹೇಳ್ಬಿಟ್ಟು, ಇಲ್ಲಾಂದರೆ ಮರ್ತೋಗ್ಬಿಡ್ತಾರೆ ಅಂತಂತೇಳಿ ದೇವ್ರ ಹತ್ರ ಆದರೂ ಅಟ್ಲೀಸ್ಟು ಹೋಗ್ತಾ ಇರ್ತಾರೆ ಆಗಾಗ ಅಂತಂತೇಳಿ ಅದು ಜ್ಞಾನ ಬರಲಿ ಅಂತಂತೇಳಿ ಜ್ಞಾನ ಬರಲಿ ಅಂತಂತೇಳಿ ಹಂಗೆ ಮಾಡಿಟ್ಟಿದ್ದಾರೆ. ಸೊ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರಿ ಅಷ್ಟೇ. Thank you.